ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾದ ಪ್ರತಿ ಬಾಳೆ ನಿಮ್ಮ ಕಂಡೆ. ನಿನ್ನ ನೆನಪ ಮರಿಲಾಕ ಮಾರಿ ಇವರು ತಿರುಗಿದ ಗಾಡಿ ಮನಿ ಮಂದಿ ಗೆಳತಿನ ತೋರಿನ ನೋಡಿನ. ಹೆಂಗಿತ್ತ ನಿನ್ನ ರೂಪ ಇಟ್ಟಾಗ ಅಧಿಕಪ್ಪ, ಹೆಂಗಿತ್ತ ನಿನ್ನ ರೂಪ ಇಟ್ಟಾಗ ಅಧಿಕಪ್ಪ. ನಿನ್ನ ನೋಡಿದಂಗ ಆಗ್ತಿಲ್ಲ ಸರಿಯಾಗಿ ಗೆಳತಿ ಮನೆಗೆ, ನಾವು ಪ್ರೀತಿ ಮಾಡಿ ಬಾಜುದಾಗೆ ಮರಿವಾಗಕ ಮನಸ್ಸಿಗೆ. ಇಷ್ಟೇ ನಮ್ಮ ಜೀವನ ತಿಳಿದ ಈ ಮನ ಗೆಳತಿ ಗೆಳತಿ ಸಾಯಲೇನ. ಅವನ ನನ್ನ ಚಂದ ಚಲುಪ ಕೇಳ್ದಂಗ ಆಕ ಇಷ್ಟ ಪಟ್ಟಂಗ ಕೈಯಾಗ ಖಡ್ಗ ಕೊಳ್ಳಾಗ ಸರ ಎಲ್ಲಾ ತಗೊಂಬಂದನ. ಅವನ ಅದನ್ನ ಈಗ ನೋಡಿದಾರ ನನ್ನ ಮದುವೆ ಆಗುವಂತ ಗ್ಯಾರಂಟಿ. ಇದನ್ನ ನೋಡಿ ಆಕೆ ಬಾಳ ಖುಷಿ ಆಕಾಳು. ನಾವು ಇದೇ ಟೈಮ್ ನೋಡಿ ನನ್ನ ಮನಸ್ಸಿನಾಗ ಇರೋ ಪ್ರೀತಿಯಾಗಿ ಒಪ್ಸುನು. ಹೂ ಅಂದ್ರೆ ಏನೈತೆ, ಯಾದಿ ಮ್ಯಾಗ ಶಾದಿಯಾಗಿ ನಾಳೆ ಫಸ್ಟ್ ನೈಟ್ ಶುರುನ ಮಾಡಿಬಿಡುನು. ಯಪ್ಪೋ.
ಅಬ್ಬಾ, ಈಗ ನನ್ನ ತಲೆ ಮೇಲೆ ಬಾರ್ ಇಳ್ದಂಗ ಆತ್ ನೋಡ್ರಿ. ನನ್ನ ಬಂಗಾರ ಬುಗುರಿ ಪಂಕ್ಲಿ ಹೇಳಿದಂಗ ಎಲ್ಲಾ ತರ ಸಾಮಾನ್ ತಂದನ. ಕೊಳ್ಳಾಗ ಚೈನ, ಕೈಯಾಗ ಬಳಿ, ಕಾಲಾಗ ಚೈನ ಎಲ್ಲಾ ತರ ತಂದಿನ್ರಿ. ಇದನ್ ನೋಡಿ ಆಕಿ ಎಷ್ಟು ಕುಣದಾಡ್ತಾಳೋ ಏನೋ. ನಾನು ಪುಟ್ಟ ಹೆಂಡತಿಗೆ ಒಂದ್ ಐದಾರು ಮಕ್ಕಳ ಕೊಡ ಅಂತ ಹೇಳ್ತೇನ್ರಿ. ಅಯ್ಯೋ, ನನಗ್ ತಡ್ಕೊಳಕ್ ಆಗವಲ್ರಿ, ಖುಷಿ ತಡ್ಕೊಳಕ್ ಆಗವಲ್ದು.
ಒಲೊಲೊಲ ಗಾಡಿಯ ಇದೇ ನಿನ್ನ ಕೈಯಾಗ ಅಲಾ ಅರ್ಕಲ್ ಚಡಿ ಅವನ ಇವನ್ನೆಲ್ಲ ತಗೊಂಡು ಎಲ್ಲಿ ಹೊಂಟಿಪ್ಪ?
ಅಲ್ಲೆಲ್ಲೆಲ್ಲೆ ಸಾಡೆ ಸಾತ್ ಸಾಧ್ಯ. ಅವನ್ನೆಲ್ಲ ತಗೊಂಡ್ ನೀ ಏನ್ ಮಾಡ್ತಿಲಿ? ನಾನು ಮೂರನೇ ಮದುವೆಯಾಗು ಹುಡುಗದನ.
ಯಪ್ಪ.
ಇಂಥವೆಲ್ಲ ನನಗ್ ಬಾಳ ಇರ್ತಾವಲ್ಲಿ. ಅವನ್ನೆಲ್ಲ ತಗೊಂಡ್ ಏನ್ ಉಪ್ಪಿನಕಾಯಿ ಹಾಕ್ತಿ?
ಏ ಮಂಗ್ಯ, ಮರದಾಗಿನ ಮಂಗ್ಯ ಆಗ್ಯಾಲಿ ಹೊಂತ ಕಂಡೆ ಅಂತ ಅವನ ನಿನ್ನ ಮಕ ಅದ್ ಕಂಡೆ ಐತಿ ನೋಡ್ಕೊಂಡಿ ಇಲ್ಲ. ಅದ್ಯಾವ ಮುದುಕ್ ನಿನ್ ಕಡೆ ಗೊತ್ತಾಳು. ಇಲ್ಲಿ ನೋಡು, ನಾ ಮದ್ವೆ ಆಗೋ ಹುಡುಗಿ ಬರತ್ತಾಳು, ನೀ ಇಲ್ಲಿಂದ ಲಗುನ ಜಾಗ ಖಾಲಿ ಮಾಡ್ತಮ್ಮ.
ಅದೇ ಹುಡುಗಿ ಗ್ರಾಚಾರಕ್ಕ ಆದೈತು ನಿನ್ನಂತ ಮುಸನ್ಯಾನ ಮಾಡ್ಕೊಳಕ.
ಲೇ ತಮ್ಮ, ಗ್ರಾಚಾರ ಅಲ್ಲ, ನನ್ನಂತ ಹರೇ ಹುಡುಗರು ಮಾಡ್ಕೋಕ ಆಕಿ ಪುಣ್ಯ ಮಾಡ್ಯಾಳ ಪುಣ್ಯ.
ಅದೇ ಹುಡುಗಿ ಹಣಿ ಬರ ಕೆಟ್ಟೈತೆ ಏನೋ, ಇವನಂತ ಲಪ್ಪಂಗನ ಮದ್ವಿ ಮಾಡ್ಕೋತಾಳತ್ ನೋಡ್ರಿ.
ಏ ಇಲ್ಲಿ ನೋಡು, ನನ್ನ ಸುಂದರಿಗೆ ನೀ ಬಾಯಿಗೆ ಬಂದಂಗ ಮಾತಾಡಿದಂದ್ರ ನಿನ್ನ ಬಾಳೆ ನೆಟ್ಟಗ ಹಾಕಿ ನೋಡ್ತಮ್ಮ.
ಏ ಹಳೆ ಮೂಳ, ಹಳೆ ಮೂಳ, ನಾನು ಚಂದು, ನಾನು ಮಹಾರಾಣಿ ಪಂಕ್ಲಿ ಮ್ಯಾಲ ನೀ ಏನ್ರ ಮನಸ್ ಮಾಡಿದೆಪ್ಪ ಅಂದ್ರ ನಿನ್ನ ಗಾಳಿ ಪಡ್ದಂಗ ಮಾಡಿ ಹಂಗ ಹಾರಿಸ್ಬಿಡ್ತಾನ ಮತ್ತ.
ಏ ಮಗನ, ನನ್ನ ಹುಡುಗಿ ನಿನ್ನ ರಾಣಿ ಆಗುತ್ತಾಳೆ, ಬಾ ಒಂದ್ ಕೈ ನೋಡ ಮಗನ ಮಗನ ತಿಂಡಿದೆ.
ನಾನ್ ಹುಡುಗಿ ಏನ್ರ ಬಂದ ಬಿಡ.
ಬಾಲಿ ಮಗನ.
ಏ ಪಿಕನಾಶಿಗಳು, ಹಳೆ ಪಿಕನಾಶಿಗಳ, ಹಿಂಗ್ಯಾಕ ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ? ಸ್ವಲ್ಪ ನಿಮಗ ಮಾನ ಮರ್ಯಾದೆ ಐತೋ ಇಲ್ಲ?
ನೋಡ್ ಹುಡುಗಿ, ನೀ ಏನೋ ಅವನ ರಾಣಿ ಅಂತ, ಅವನು ಸುಂದ್ರಿ ಅಂತ.
ಓ.
ಅಲ್ಲೇ ಮಗ್ಗಲ್ದಾಗ ನಿಂತಿ ಒಂದಿಟ್ಟ ಕಿವಿಯಾಗ ಊದಿ ಹೇಳ್ಬಿಡ, ನೀ ನನ್ನ ಮದ್ವೆ ಆಗೋ ಲಂಬಾಣಿ ಚೋರಿ ಅದಿ ಅಂತ.
ಏ ಹುಡುಗ, ನೋಡಿದೆಲ್ಲ ಚಂದ ಕಿರಾಕಿಲ್ಲ ನೋಡ್ ಪಂಕಲಿ, ನಿನಗ ನಾ ಅವತ್ತು ಹೇಳಿನಿ, ಇವತ್ತು ಹೇಳ್ತಾನ. ನೀ ಏನಿದ್ರು ನನ್ನ ಕನಸಿನ ರಾಣಿ ನೀನ ತಿಳ್ಕೊಲಿ.
ಏ ಸಾಕು ಮಾಡ್ರಿ ನಿಮ್ಮ ಜಗಳ. ನೋಡು, ನಿಮ್ಮ ಸಾಮಾನ್ ನನಗ ಬೇಡ, ನಿಮ್ಮ ಸಾಮಾನ್ ನಿಮ್ ತಕ ಇಟ್ಕೊಡ್ರಿ.
ಏ ಹುಡುಗಿ, ಹಂಗಂದ್ರೆ ಹಂಗ ನೀ ಆಸೆ ಪಟ್ಟೆ ಅಂದ ಮ್ಯಾಲ ನಾವು ನಿನ್ನ ಕೊಳ್ಳಾಣ ಸರ ಕೈಯಾನ ಕಡ್ಗ ಎಲ್ಲ ನಿನಗ ತಗೋಣ.
ತಗೋಲೆ ನನ್ನ ಮುದ್ದಿನ ಬೆಣ್ಣೆ, ಈ ಎಲ್ಲಾ ಸಾಮಾನ ನಿನಗ ಎಲ್ಲೆಲ್ಲಿ ಹಾಕೋತೀವೋ ಹಾಕೋ.
ಅಲ್ಲ ಅಲ್ಲ ಅಲ್ಲ, ಇವ್ರಿಬ್ರಿಂದ ಸಾಮಾನ ದೋಚ್ಕೊಂಡ್ ಕೆಟ್ಟ ಇವ್ರಿಬ್ರನ್ನ ಭಿಕ್ಷೆ ಬೇಡಕ ಹಚ್ಬೇಕ. ಹಾ ತರಿ ತರಿ, ಎಷ್ಟು ಪ್ರೀತಿಯಿಂದ ಬಲವಂತವಾಗಿ ಕೊಡಕತ್ತೀರ ಅಂದ್ಮೇಲೆ ಬ್ಯಾಡ ಅನ್ನಕ್ ಹೆಂಗಾಗತ್ತ? ತರಿ ತೊಂಬರ್ರಿ.
ತಗೋ ಮತ್ತ.
ತಗೋ ಮತ್ ನನ್ನನ್ನು ಮತ್ತ್ಯಾಕ್ ತಡ, ಇದ ಖುಷಿಯಾಗಿ ಏನಾರ ಒಂದ್ ತಗೊಂಡ್ ಬಿಡ್ಲಾ.
ಆ ಇಷ್ಟೇನಾ? ಎಷ್ಟು ಪುಟ್ಗೋಶಿ ಒಡವೇಕ ತಗೋ ತಗೋಂತ ಇಷ್ಟು ಗುದ್ದಾಡಕತ್ತೀರ ನಿಮ್ಮವ್ರ?
ಹಂಗ ಅಣಬ್ಯಾಡ್ಲಿ, ಅಷ್ಟ ಅಣಬ್ಯಾಡ. ಇನ್ನೂ ಬೇಕಾದ್ರೆ ಕೇಳ, ನಾವು ನಮ್ಮಿರು ಹೊಲ ಮಾರಿ ನಿನಗೆ ತಂದು ಕೊಡ್ತಾನ. ಒಟ್ಟು ನೀ ಆ ಮುದುಕನ ಬೆಟ್ಟ ನನ್ನಂತ ಹಳೆ ಹುಡುಗನ ಮದುವೆ ಆಗ್ಬೇಕು ನೋಡ.
ನೋಡ್ ಹುಡುಗಿ, ಏ ನಾ ಮಗಗ್ ಏನು ಒಂದ್ ಮಣ್ಣು ಸಿಗುದಿಲ್ಲ. ಆ ಜೇರ್ ಕಟ್ತಾ ಬಂಗಾರ ತಂದ್ರು ಅವನಿಗೆ 10 ತಲಿ ಹೆಚ್ಚಿಗೆ ತರ್ತಾನ ಹುಡುಗಿ.
ತಂದ್ರ
ನೀ ಮಾತ್ರ ನನ್ನ ಮದ್ವೆ ಆಗ್ಬೇಕ.
ಹ್ಞೂ ಆತಾತ, ನನ್ನ ಲಗ್ನ ಆಗ್ತೀರಂತಂದ್ರ ಹಂಗಾದ್ರೆ ಇನ್ನೊಂದ್ ಸ್ವಲ್ಪ ತಂದ್ಕೊಳ್ರಿ ಬಂಗಾರದ ಒಡವೆ.
ಮತ್ ಕೇಳಾಕೈತಿ ಅದ್ರ ಮ್ಯಾಲ ಹೋಗಿಲ್ಲ ಒಂದ.
ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ, ಇಬ್ಬರಿಗೆ ಯಾಕ ಹಿಡಿಸಿದೀಯ ಪ್ರೀತಿಯ ಹುಚ್ಚ.
ಹಿಡಿಸಿದೀನಿ ಪ್ರೀತಿಯ ಹುಚ್ಚ.
ನನ್ನರ ಮೆಚ್ಚ ಇಲ್ಲ ಅವನರ ಮೆಚ್ಚ, ಇಬ್ಬರಿಗೆ ಯಾಕ ಹಿಡಿಸಿದೀಯ ಪ್ರೀತಿಯ ಹುಚ್ಚ.
ಬಾದಾಮಿ ಪೀಸ ನೀ ಬಾಳ ನೈಸ,
ಅಲ್ಲೋ ಏನ ಹಂಸನೂರ ಫೇಸ್ ಈಕಿ ಬಾಳ ನೈಸ್.
ನಾಟಕದ ಹುಡುಗರ ಕೊಡ್ತಾರ ಕಿಸ್. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಹೌಸ್ನೂರ ಪೀಸ ನೀ ಬಾಳ ನೈಸ, ಹೌಸ್ನೂರ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರ ಕೊಡ್ತಾರ ಕಿಸ್. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಮನಿ ಒಳಗ ನಿಂತ ನೀ ಕೈಯನ್ನ ಮಾಡತಿ, ಮನಿಯಾಗ ಯಾರಿಲ್ಲ ಬಾಮಾವನತಿ. ಮನಿ ಒಳಗ ನಿಂತ ನೀ ಕೈಯನ್ನ ಮಾಡತಿ, ಮನಿಯಾಗ ಯಾರಿಲ್ಲ ಬಾಮಾವನತಿ. ತಿಕಣಿ ತಿಕಣಿ ನಮ್ಮೂರ ಬಗಣಿ, ತಿಕಣಿ ತಿಕಣಿ ನಮ್ಮೂರ ಜಾತ್ರಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತನ ತಿಕಣಿ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಹೋಗೋನು ಎತ್ತಾರ, ಹೋಗೋನು ಎತ್ತಾರ.
ಆಯ್ತು ಹುಡುಗಿ, ನಡೀತಮ್ಮ. ನಿನಗೆ ಹೇಳಿದಂಗ ಮತ್ತಷ್ಟು ಬಂಗಾರ ಸಾಮಾನ ಬೆಳ್ಳಿ ಕಡಗ ತರ್ತೀವಿ, ಹೋಗ್ತೀವಿ ನಾವು, ಬರ್ರಿ.
ಹಾ, ತಗೊಂಡ್ ಬರ್ರಿ, ಜಗ್ಗಷ್ಟು ತಗೊಂಡ್ ಬರ್ರಿ.
ಹಾ, ತಗೊಂಡ್ ನೀನ್ ಮೂರ್ ಹೋಗ್ಬಿಡು. ನಿನ್ನ ಚಿಂತೆ ನಾವು 3 ತಿಂಗಳು ಉಪವಾಸನ ಇರ್ತೀವಿ.
ಹಾ, ಆಟೋ ಚಿಂತೆ ಹಚ್ಕೊಂಡೆ ನಂದ.
ಮತ್ ಈಗ ಚಿಂತೆ ಹಚ್ಚ ಹಚ್ಚ ನಿಮ್ ತಂಗ್ಯಾರ ಎಷ್ಟು ಬಂದ ಕೈ ಕೊಟ್ಟು ಯಾವ ದೇವ್ರಿ ಅವತ್ತು ಹೋಗ.
ಇರ್ಲ, ನಮ್ ತಂಗ್ಯಾರ ಚಿಂತ್ಯಾಗ ಇರ ನೀನು.
ಏ ಹೋಗ್ಯಾರ, ನಿನ್ನ ಚಿಂತೆ ಇರ್ಲ, ಮತ್ತೆ ನಾವು ಅವ್ರು ಚಿಂತೆ ಇರಕ್ ಬರ್ತನ.
ನೋಡು.
ಆ ಪ್ಲಾಸ್ಟಿಕ್ ಕೊಡ ಮಾರೋ ಹುಡುಗನ್ ಮಾತೇನ್ ಕೇಳ್ತಿ? ಇಲ್ಲಿ ನೋಡ್ ರಣಧೀರ್ ಅದನ್ ರಣಧೀರ್ ನನ್ನ ಮದುವೆ ಆಗ್ಬೇಕ.
ಅಯ್ಯೋ ನಿನ್ನ ರಣಧೀರ, ಹೋಗಿಯಪ್ಪ ಇನ್ನೊಂದಿಷ್ಟು ಬಂಗಾರ ಸಾಮಾನು ತಗೊಂಡ್ ಬಾ.
ಬಂಗಾರ ಸಾಮಾನ್ ತರಾಕ ನಿಂತೇನೆ, ಬಿಡಂಗೇ ಇಲ್ಲ.
ಹಾ, ಅವನವನ ಬೇಷ ತಗೊಂಡ ಬಾ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ ಒಟ್ಟಾಳ ಕುದಲ ಕಟ್ಟ, ಏನ ಚಂದ ಈಕಿ ನೋಟ ಒಟ್ಟಾಳ ಕುದಲ ಕಟ್ಟ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಕಾಣಪಿಣ ಸೀತ ಎಲ್ಲ ನಮ್ದಕ್ಕೆ, ನಿಂದಗೇನು ಬರ್ತಾ ಎಲ್ಲ ನಮ್ದಕ್ಕೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಮಟಿಗಿ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಟಿಗಿ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಬಡ್ಡಿ.
ಉಟ್ಟಕೊಂಡ ಪತ್ತಲ್ಲ, ಕಟ್ಟಿಕೊಂಡ ಚಪ್ಪಲ್ಲ, ಬಿಟ್ಟ ಬರ ನಿಮ್ಮ ಹೆತ್ತಲ್ಲ, ನೀನೋಡ ಸುತ್ತಮುತ್ತಲ, ಅಮಾವಾಸ್ಯೆಯಲ್ಲಿ ಕತ್ತಲ, ಹಾದಿ ಮೇಲೆ ಬಂದ ಹೊಸ ಅಳ್ಗ್ಯಾಡ್ದೈತಿ ಎಲ್ಲ ಹೋರಿ. ನೈನೊಮ್ಮೆ ಸಪನ ಸಪನೊಮ್ಮೆ ಸಜನ ಸಜನ पे दिल हो गया, कि सजना पे दिल हो गया, सजना पे दिल हो गया. ಮನಸ್ಸಲ್ಲಿ ನೀನೆ, ಮನಸ್ಸಲ್ಲಿ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನೇ ಕಾದಿರುವೆ, ನನ್ನೇ ಕಾದಿರುವೆ. ಏರಿ ಮೇಲೆ ಏರಿ ಆ ಮೇಳಿಗೆಗೆ ಆರಿ ಆ ಹಕ್ಕಿ ಬಂದು ಕುಂತೈತಲ್ಲ ಬಾಬಾ.
ಏ ಹುಡುಗಿ, ಹಿಂಗ್ಯಾಕ್ ಒಬ್ಬೇಕ್ ನಿಂತ ಏನ್ ಯೋಚನೆ ಮಾಡಾಕತ್ತಿಲ್ಲ ನೀನು?
ಏನ್ ಯೋಚನೆ ಮಾಡ್ಲಿ ಹುಡುಗ, ಅವರ ಇಬ್ರು ಪಡ್ಪೋಸ್ಗಳು ಅದಾರಲ್ಲ, ಅವನನ್ನ ಗಂಟು ಬಿದ್ದು ಬಿಟ್ರ ಅವ್ರು. ನಿನ್ನ ಹಾಕ್ತೀನಿ, ನಾನು ನಿನ್ನ ಹಾಕ್ತೀನಿ, ನಾನು ನಿನ್ನ ಹಾಕ್ತೀನಿ ಅಂತ ಗಂಟು ಬಿದ್ದು ತಲೆ ತಿನ್ನಾಕತ್ತಾರ.
ಅವ್ರ ಯಾರ್ಲಿ ಹುಡುಗಿ ನಿನ್ನ ಮದುವೆ ಆಗವ್ರು? ಆ ಮಕ್ಕಳಿಗೆ ಏನ್ ಯೋಗ್ಯತೆ ಐತ ಒಂದ್ ಸ್ವಲ್ಪ ಬಿಡಿಸ್ಯಾರ ಹೇಳ ನನಗ.
ಅವ ಅದಾವಲ್ಲ ಗಾಡ್ಯಾ ಮತ್ತ ಅದನ್ನ ಸಾಡೆ ಸಾತು, ಅವ್ರಿಬ್ರು ನನ್ನ ಮದ್ವೆ ಅಂತ ಗಂಟು ಬಿದ್ದಾರ.
ಈ ಭೂಪತಿ ಗಂಡ ಇಲ್ಲೇ ಇರುವಾಗ ಅವ್ರ ಯಾರ್ಲಿ ನಿನ್ನ ಮದುವೆ ಆಗೋರು? ಇಬ್ರು ಹೆಂಡ ಬಾಳೆ ಮಾಡಕ್ ಆಗಲಾರ್ದ ಅವನು ಬಿಟ್ಟು ಓಡಿಗಾರು. ಆ ಗಾಡಿ ಹಾಕಣ ತನ್ನಿನ್ ಲಗ್ನ.
ಅಯ್ಯೋ,
ಹಳಿ ಪ್ಲಾಸ್ಟಿಕ್ ಚರಿಗೆ ಮಾರು ಸಾಧ್ಯ ಅವೇನ್ ಲಗ್ನ ಹಾಕನ್ಲಿ ನಿನ್ನ? ಏನೈತ ಅವ್ರಂತೆ ಹೊಲ ಐತು ಮನಿ ಐತಿ ಏನೈತ ಅವ್ರ ಅತ್ತೆ ನಿನ್ ಲಗ್ನ ಆಗಾಕ?
ತಡ್ಕೋ ತಡ್ಕೋ ಓಸಿ ನಿಂದಿರ್ಲ, ಅವ್ರಿಗೆ ನಾ ಸ್ವಲ್ಪ ಬುದ್ಧಿ ಕಲಿಸ್ತೀನಿ, ನೀ ಯಾಕೆ ನಿಗ್ರಾಡಕತ್ತಿದಿ?
ಲೇ ಹುಡುಗಿ, ನೀನು ಹೆಂಗ್ ಸಾಂಗ್ ನಿನ್ ಕೈಲಾಗಲ್ ಸುಮ್ಮಿರ. ಆ ಮಕ್ಕಳನ್ನ ನಾನ್ ನೋಡ್ಕೋತನ.
ಆ ಎಷ್ಟು ಜೋರಾಗಿ ಮಾತಾಡಕತ್ತಿಯಲ್ಲ, ಮತ್ತ ನಿನ್ನ ಹೆಸರ್ಲ ಏನೈತಿ?
ಓ ನಾನಾರ ಏನ್ ಮಾಡ್ಲಿ ಹುಡುಗಿ, ಮದುವೆಯಾಗ 5 ವರ್ಷ ಆದ್ರು ನಮ್ಮ ಹೊಡೆದಿಲ್ಲತ್ತೆ ಐತ್ಲ, ನಮ್ಮ ಅಪ್ಪ ಇರು ಬರೋ ಆಸ್ತಿ ಐತ್ಲ, ಅವ್ನ ಹಳಿ ಲವರ್ ಹೆಸರು ಬರ್ದ್ಬಿಟ್ಟಾನ. ಆಮೇಲೆ ನಾ ಹುಟ್ಟಿ ನಾನಾರ ಏನ್ ಮಾಡ್ಲಿ ನನ್ನ ಕರ್ಮ.
ಹ್ಞೂ, ಅದಕ್ಕ ಅದ ಆಸೆಗ ಇಷ್ಟು ಬಂಗಾರ ಎಲ್ಲ ತಗೊಂಡಿ ನಾನು. ಯಾಕಂದ್ರ ಅವ್ರು ನನ್ನ ನಂಬ್ಯಾರ, ಅವ್ರನ್ನ ಮದ್ವೆ ಹಾಕಿನ ಅಂತ ಹೇಳಿ ತಿಳ್ಕೊಂಡ್ರ, ಅದಕ್ಕ ಇನ್ನೊಂದ್ ಸ್ವಲ್ಪ ಒಡವೆ ತಗೊಂಡ್ ಬಾ ಅಂತ ಅವ್ರಿಗೆ ಹೇಳಿ ನಾನು.
ಓ ಗೊತ್ತಾತ್ ಬಿಡಂಗಾರ. ಅವ್ರ ತೆಕ್ಕಿರು ಬಂಗಾರ ಬೆಳ್ಳಿ ರೊಕ್ಕ ಎಲ್ಲ ಇಸ್ಕೊಂಡ್ ಈ ಕಡೆ ಕೈ ಬಿಟ್ಟು ಬಿಡು ಮತ್ತಿನಾಕಿನ.
ಹಾ, ಅಂತೂ ನನ್ನ ಮನಸ್ಸಿನ ಮಾತು ನಿನಗೂ ಗೊತ್ತಾತಂದಂಗಾತು.
ಏ ರಚ್ಚು, ನನ್ನ ಮನಸ್ಸು ತುಂಬಾ ನೀನೇ ಇರ್ಬೇಕಾದ್ರ ನಿನ್ನ ಮನಸ್ಸಿನಾಗ ನನಗ್ ಗೊತ್ತಾಗೋದಿಲ್ಲನ?
ಹೌದಾ ಮಾಮ?
ಹಾ ಹೌದ್, ಹಂಗಾರ ಹೋಗಿ ಒಂದ.
ಹೊಡಿ ಒಂಬತ್ತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಹೌಸ್ನೂರ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ.
ಆ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ. ಅರ್ಧೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗೆ ತಾಳ ಈ ಸೂರ್ಯ, ಕಟ್ಟಿ ಕಟ್ಕೊಂಡ ಹೆಜ್ಜೆ ಇಳಿದ ಎಲ್ಲ ಅನ್ನುವಂಗ ಸೋಸಾರಿ.